ಕಳೆದ 50 ವರ್ಷಗಳಿಂದ ಅಂಗನವಾಡಿ ಯೋಜನೆ ಬಹಳ ಪರಿಣಾಮಕಾರಿಯಾಗಿ ದೇಶದ ಎಲ್ಲೆಡೆ ಜಾರಿಯಲ್ಲಿದೆ. 0ದಿಂದ ಹಿಡಿದು 6 ವರ್ಷದ ಮಕ್ಕಳಿಗೆ ಪೌಷ್ಟಿಕ ಆಹಾರ ಹಾಗೂ ಶಾಲಾ ಪೂರ್ವ ಶಿಕ್ಷಣ ನೀಡುವುದಾಗಿದೆ. ಆದರೆ ಈ ಮಹತ್ತರ ಉದ್ದೇಶವನ್ನು ಈಡೇರಿಸುವಲ್ಲಿ ಅನೇಕ ಇತಿಮಿತಿಗಳಿದ್ದರೂ ಅಂಗನವಾಡಿ ನೌಕರರು ಈವರೆಗೂ ನೀಡಿರುವ ಅವಿರತ ಉತ್ತಮ ಸೇವೆಯಿಂದ ದೇಶದ ಮಹಿಳೆಯರು ಮತ್ತು ಮಕ್ಕಳ ಆರೋಗ್ಯದ ಸ್ಥಿತಿ ಹಾಗೂ ಬೌದ್ಧಿಕ ಗುಣಮಟ್ಟ ಸಾಕಷ್ಟು ಸುಧಾರಿಸಿವೆ. ಸರ್ಕಾರದ ವಿವಿಧ ಯೋಜನೆಗಳನ್ನು ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಸರ್ಕಾರ ಪ್ರಾಥಮಿಕ ಶಾಲೆಗಳಲ್ಲಿ ಪೂರ್ವ ಶಿಕ್ಷಣವನ್ನು ನೀಡುವ ನಿರ್ಧಾರ ಕೈಗೊಂಡ ಬಳಿಕ ಅಂಗನವಾಡಿ ನೌಕರರು ಗೊಂದಲಕ್ಕೆ ಈಡಾಗಿದ್ದಾರೆ. LKG ಹಾಗೂ UKG ಮಕ್ಕಳು ಪ್ರಾಥಮಿಕ ಶಾಲೆಗಳಿಗೆ ಹೋದರೆ ಅಂಗನವಾಡಿ ಕೇಂದ್ರಕ್ಕೆ ಬರುವ ಮಕ್ಕಳ ಸಂಖ್ಯೆ ಕಡಿಮೆಯಾಗಿ ಮತ್ತು ವಿವಿಧ ಸೌಲಭ್ಯಗಳು ನಿಂತು ಹೋಗುವೆ ಎಂದು ಆತಂಕಕ್ಕೀಡಾಗಿದ್ದಾರೆ. ಕೂಡಲೇ ಈ ಗೊಂದಲವನ್ನು ಪರಿಹರಿಸುವ ಕ್ರಮವಾಗಿ ಕೂಡಲೇ ಅಂಗನವಾಡಿ ನೌಕರ ಸಂಘಗಳ ಪದಾಧಿಕಾರಿಗಳ ಸಭೆ ಕರೆದು ಗೊಂದಲ ಆತಂಕಗಳನ್ನು ಬಗೆಹರಿಸಬೇಕೆಂದು ಕರ್ನಾಟಕ ರಾಜ್ಯ ಸಂಯುಕ್ತ ಅಂಗನವಾಡಿ ನೌಕರ ಸಂಘದ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿದರು.
ಕೂಡ ಬೇರೆ ಬೇರೆ ಅವ್ರ ಆಧಾರ ಸ್ತಂಭ ಅಂತಂದ್ರೆ ಇವತ್ತು ಅಂಗನವಾಡಿ.
ನಂತರ ವಿಜಯಪುರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಸೊ ಇವುಗಳನ್ನೇ ಇಂಡೈರೆಕ್ಟ್ಲಿ ಮುಚ್ಚುವಂಥ ಕೆಲಸ ಏನು ಆತಂಕಕ್ಕೊಳಗಾಗಿದ್ದಾರೆ ನಮ್ಮ ವರ್ಕರ್ಸ್.
ವರದಿ LS Chatraki, Vijayapura.
ಸೊ ಇದ್ರ ಬಗ್ಗೆ ಸರ್ಕಾರ ಭಾಳ ಸ್ಪಷ್ಟನೆ ನೀಡಬೇಕು. ಅಂಗನವಾಡಿಗಳ ಪೊಸಿಷನ್ ಏನಿರ್ತದೆ ಮತ್ತು ಪ್ರೈಮರಿ ಸ್ಕೂಲ್ಗಳಲ್ಲಿ LKG UKGಗಳನ್ನ ಏನು ಇಂಟ್ರೊಡ್ಯೂಸ್ ಮಾಡಿದ್ರೆ ಅಲ್ಲಿ ಇವ್ರ ಪೊಸಿಷನ್ ಏನಿರ್ತದೆ, ಇದನ್ನು ನಾವು ಮೊನ್ನೆ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಚಿವರಿಗೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರಿಗೆ ತಮ್ಮ ಮೂಲಕ ಸಲ್ಲಿಸ್ತಾರೆ ಸರ್. ದಯವಿಟ್ಟು ನೀವು ಇದನ್ನು ಕಳಿಸೋದ್ರ ಜೊತೆಗೆ ಇಲ್ಲಿ ಅಂಗನವಾಡಿ ವರ್ಕರ್ಸ್ ಮತ್ತು ಸಹಾಯಕರ ಎಮೋಷನ್ ಏನದ ಅದನ್ನು ಕೂಡ ನೀವು ಇವ್ರ ಆತಂಕಕ್ಕೊಳಗಾಗಿರೋದು ಏನಿದೆ, ಎಷ್ಟು ಡಿಸ್ಟರ್ಬ್ ಆಗುತ್ತೆ, ಇಡೀ ಫ್ಯಾಮಿಲಿಗಳು ಡಿಪೆಂಡ್ ಆಗಿರ್ತವೆ, ಇದನ್ನು ಕೂಡ ನೀವು ಫುಟ್ನೋಟ್ ಹಾಕಿ ಬರೆದು ಕಳಿಸಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ ಸರ್. ಅದನ್ನು ನಾವು ಮನವಿ ಪತ್ರ ಸಲ್ಲಿಸ್ತೇವೆ.
ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ.
Okay sir.
Okay sir.
ಯಾವತ್ತು ಕರ್ನಾಟಕ ರಾಜ್ಯ ಸಂಯುಕ್ತ ಅಂಗನವಾಡಿ ನೌಕರರ ಸಂಘ, ಕರ್ನಾಟಕ ರಾಜ್ಯ ಸಮಿತಿ ಬಿಜಾಪುರ ಜಿಲ್ಲೆ, ನಾವು ಏನು ಮಾನ್ಯ ಸಚಿವರಿಗೆ ಒಂದು ಮನವಿ ಕೊಟ್ಟಿದ್ದೀರಿ, ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬಂದು ತಮ್ಮದು ಏನು ಸಮಸ್ಯೆಗಳ ಬಗ್ಗೆ ಸಾಹೇಬರ ಗಮನಕ್ಕೆ ತೊಗೊಂಡು ಬಂದು ಸರ್ಕಾರದ ಮಟ್ಟದಲ್ಲಿ ನಿಮ್ಮ ಮನವಿಯನ್ನು ಕಳಿಸ್ತೀವಿ.
ಹೌದು ಸರ್.
ಧನ್ಯವಾದ.
Thank you sir. Thanks.
ಯಾಕಂದರೆ ಆ ಸ್ಕೂಲು ಮಕ್ಕಳಿಗೂ ಅಲ್ಲಿ ಕರ್ಕೊಂಡು ಹೋಗ್ಬಿಟ್ರೆ ಈ ನಮ್ಮ ಡಿಪಾರ್ಟ್ಮೆಂಟ್ದವ್ರು ಏನು ಮಾಡ್ತಾರೆ, ಮಕ್ಕಳಿಲ್ಲ ಅಂತ ಇವರಿಗೆ ಟಾರ್ಚರ್ ಮಾಡ್ತಾರೆ.
ಅಲ್ಲೊಂದು ಒಳಗೆ
ಈಗ ಪಾಲಿಸಿ ಮಾಡೋರು ಅವರೇ ಸರ್ಕಾರದ್ದು. ಇಲ್ಲಿಂದ ಅಂಗನವಾಡಿ ಕೇಂದ್ರ ಮಕ್ಕಳು ಕರ್ಕೊಂಡು ಹೋಗ್ರಂತೇಳಿ, ಮತ್ತು ಇಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆದಾಗ ಕೂಡ ಇವ್ರ ಮೇಲೆ ಟಾರ್ಚರ್ ಮಾಡ್ತಾರೆ. ಅಲ್ಲಿ ಕೊಡೋತ ಟಾರ್ಚರ್ ಮಾಡ್ತಾರೆ, ಇಲ್ಲಿ ಇಲ್ಲೇ ಟಾರ್ಚರ್ ಮಾಡ್ತಾರೆ.
ನಿಮ್ಮ ಮನವಿಯೊಳಗೆ ಎಲ್ಲ
ಇದ್ರ ಮಧ್ಯದಲ್ಲಿ
ಎಲ್ಲ ಬರ್ತೀವಿ ಸರ್, ಎಲ್ಲ
ಬರ್ದಿದ್ದಾರೆ ಇದನ್ನ.
ಅಲ್ಲ, ಅದ ಬರ್ದಿದ್ದೇವ್ರಿ ಸರ.
ಡೀಟೇಲ್ ಇದೆ. ನೀವು ಸ್ವಲ್ಪ ಇನ್ನೊಂದಿಷ್ಟು ಅವ್ರಿಗೆ ಕನ್ವೆ ಮಾಡೋದಕ್ಕೆ.
ಅದೇ ಸಾಹೇಬ್ರ ಗಮನಕ್ಕೆ ತೊಗೊಂಬರ್ತೀವಿ.
ಹಾಂ, ಯಾಕಂದ್ರೆ ಎರಡೂ ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡ್ರು ಅವರು. ಯಾವುದೇ ಕೆಲಸ ಮಾಡ್ಬೇಕು, ಮನೆ ಕಡೆ ಪ್ರಾಬ್ಲಮ್ ಇದೆ ರೀ, ಅಂಗನವಾಡಿ ಕೇಂದ್ರದ ಒಬ್ಬ ಇದು ಮಾಡ್ಬೇಕಾದ್ರೆ ಇಲ್ಲಿ ಟಾರ್ಚರು.
ನಮ್ಮ ಮಹಿಳಾ ಮಕ್ಕಳ ಇಲಾಖೆ ಜಾಸ್ತಿ ಹೆಣ್ಮಕ್ಳಿಗೆಲ್ಲ ಎಂತ ಗಂಡು ಮಕ್ಳು ಇರ್ಲಾರ ಮಂತಾನೆ ಹೆಣ್ಮಕ್ಳು ಜಾಸ್ತಿ ನೌಕರರು ಅಂಥವ್ರಿಗೆ ಇದು ಬಿದ್ದು ಹೋಯ್ತು ಅಂದ್ರೆ ಅವ್ರು ಹೊಟ್ಟೆಪಾಡು ದೇವರೇ ಗತಿ ರೀ ಸರ್. ಇದ್ರ ಸಲುವಾಗಿ ನೀವು ನಮ್ಮ ದೇವ್ರ ರೂಪದಾಗ ಬಂದು ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಹೇಳ್ತೀರಿ?
ಆನಂತರ ಈಗ ಮೀಟಿಂಗ್ ಕರೀತಾರೆ ಸರ್. ಮೀಟಿಂಗ್ ಕರೆದು ಒಬ್ರು ಯಾರೋ ವಿಸಿಟ್ ಹೋಗ್ತಾರೆ ಅಲ್ಲಿ ಕೇಂದ್ರಕ್ಕೆ, ಮೀಟಿಂಗ್ ಹೋಗಿರ್ತಾರೆ ಇವರು.
ನಾವು ಈ ಕಡೆ ಮೀಟಿಂಗ್
ಆ ವಿಸಿಟ್ ಮಾಡೋ ಅಲ್ಲಿ ನೋಟಿಸ್ ಬರೀತಾರೆ.
ಅನಾವಶ್ಯಕ ಕಿರುಕುಳ ನೌಕರರಿಗೆ.
ಹಾಂ,
ನಿಮ್ಮೆಲ್ಲ ಸಮಸ್ಯೆಗಳದ್ದು ಸಾಹೇಬ್ರ ಗಮನಕ್ಕೆ
ಇಲ್ಲಿ ಆಫೀಸರ್ಸೇ ಮೀಟಿಂಗ್ ಕರೀತಾರೆ ಡಿಸ್ಟ್ರಿಕ್ಟ್ ಲೆವೆಲ್.
ಅದಕ್ಕೆ ಮಧ್ಯಪ್ರವೇಶ ಮಾಡ್ಬೇಕ್ರಿ ಅವರು. ಇಮಿಡಿಯೇಟ್ಲಿ ಮಿನಿಸ್ಟ್ರು ಮೀಟಿಂಗ್ ಕರಿಬೇಕು. ಈಗ ಈ ECC ಏನದಲ್ಲ, ಇದು ಆತಂಕ ಇದಾರೆ ವರ್ಕರ್ಸ್, ಜಾಬ್ ಹೋದ್ರಿಂದ ಏನು ಭಯ ಇದೆ, ಆ ಭಯ ನಿವಾರಣೆ ಮಾಡಬೇಕು. ಸಂಬಂಧಪಟ್ಟ ಮಿನಿಸ್ಟ್ರು ತಕ್ಷಣನೇ ಮೀಟಿಂಗ್ ಕರಿಬೇಕ್ರಿ. ಅದಕ್ಕೆ ತಮ್ಮ DC ಅವ್ರಿಗೆ ಹೇಳ್ರಿ, DC ಅವ್ರ ಮೂಲಕ ಡೈರೆಕ್ಟಾಗಿ ಮಾತಾಡತ್ತೆ ಹೇಳಿ ಸರ್.
DC sir ಅವಾಗ ನಮಗ್ ಮೊದ್ಲಿಂತ್ರನು ಕುಂದು ಕೊರತೆ ಸಭೆ ಕರಿತಿದ್ರು DC ಸರ್.
ಹಾಂ ಹಾಂ
ಈಗ ಇವರು ಹೊಸ DC sir ಬಂದಿಂದ ನಮ್ಗೆ ಒಮ್ಮೆ ಕರ್ದಿಲ್ಲ.
ಓಕೆ, ಅದನ್ನು ಹೇಳ್ರಿ, ಅದನ್ನು ಹೇಳ್ರಿ, ಕರೆಕ್ಟ್.
ಆಯ್ತು, ಅದನ್ನು ಹೇಳ್ತೇವೆ ನಾವು.
ನಿರ್ದೇಶನವಿಲ್ಲದ ರಾಜ್ಯ ಸರ್ಕಾರದ ನಿಯಮಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಹೆಣ್ಣು ಮಕ್ಕಳನ್ನು ಬಿಟ್ಟಿಯಾಗಿ ದುಡಿಸಿಕೊಳ್ಳುತ್ತಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಹೇಳಿ ಧಿಕ್ಕಾರ, ಹೇಳಿ ಧಿಕ್ಕಾರ. ಅಂಗನವಾಡಿ ನೌಕರರ ಹೋರಾಟ ಜಯವಾಗಲಿ, ಜಯವಾಗಲಿ.
ಈ ಕಡೆ ಬರ್ರಿ, ಈ ಕಡೆ ಕಾರ್ನರ್ ಮನವಿ ಕೊಡ್ರಿ.
ಬೇಕೇ ಬೇಕು,
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಕಡಿಮೆ ಸಂಬಳದಲ್ಲಿ ದುಡಿಸಿಕೊಳ್ಳುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಕಡಿಮೆ ಅವಧಿಯಲ್ಲಿ ದುಡಿಸಿಕೊಳ್ಳಬೇಕಾಗಿದೆ, 8 ತಾಸದವರೆಗೆ ದುಡಿಸಿಕೊಳ್ಳುತ್ತಾರೆ ನಮ್ಮನ್ನು. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ?
ಬೇಕೇ ಬೇಕು. AITUC ಜಿಂದಾಬಾದ್ ಜಿಂದಾಬಾದ್. ಅಂಗನವಾಡಿ ನೌಕರರ ಹೋರಾಟಕ್ಕೆ, ಅಂಗನವಾಡಿ ನೌಕರರ ಹೋರಾಟಕ್ಕೆ ಬೇಕೇ ಬೇಕು. ಕಲ್ಯಾಣ ರಾಜ್ಯದ ನೌಕರರ ಹೋರಾಟಕ್ಕೆ. ಏನ್ ಸಮಸ್ಯೆ ಆಗ್ತದೆ ಇವ್ರದು? ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ನಮ್ಮ ದಾರಿ ಮತ್ತು ಗುರಿ ಇವೆರಡೂ ಬಹಳ ಸ್ಪಷ್ಟವಾಗಿರ್ಬೇಕು. ಅದೇನೋ ತರ ನಮಗೆ ಹೋರಾಟದಲ್ಲಿ ಶಕ್ತಿ ಅದ ಹೇಳಿ ಉಗುರ್ಲೆ ಹೋಗಿ ಕೊಡ್ಲಿ ತಗೊಂಡು ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ. ಅರ್ಥ ಆಗ್ತದ್ರಿ? ಆ ಕೊಡ್ಲಿ ತಗೊಂಡು ಕಡಿಯೋಕೆ ಉಗುರ್ಲೆ ಪ್ರಯತ್ನ ಮಾಡುವ ಅವಶ್ಯಕತೆನೂ ಇಲ್ಲ. ಒಂದು ಹೋರಾಟಗಳು ಮಾಡಬೇಕಾದ್ರೆ ಒಂದಷ್ಟು ವಿಧಾನಗಳನ್ನು ನಾವು ಅಳವಡಿಸ್ಕೋಬೇಕಾಗುತ್ತೆ. ಯಾವುದು ಸರಿ, ಯಾವುದು ತಪ್ಪು, ಆ ಸಮಸ್ಯೆ ತೀವ್ರತೆ ಎಷ್ಟು, ಪ್ರಮಾಣ ಎಷ್ಟು, ಇದಕ್ಕನುಗುಣವಾಗಿ ನಾವು ಹೋರಾಟ ಮಾಡಬೇಕು. ಹೋರಾಟ ಮಾಡೋದು ನಾವು ಹೋಗಿ ಎಲ್ಲರೂ ಬೆಂಗಳೂರಿನಾಗ ಹೋಗ್ತೀರ, ಅಲ್ಲಿ ರೋಡ್ ಮೇಲೆ ಮಲ್ಕೊಂಡು ಬಂದ್ರೆ ಹೋರಾಟ ಆಗಲ್ಲ.
ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ?
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಕೇವಲ ಕಡಿಮೆ ಸಂಬಳದಲ್ಲಿ 8 ಗಂಟೆ ದುಡಿಸಿಕೊಳ್ಳುತ್ತಿರುವ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಏನೇ ಬರಲಿ, ಏನೇ ಬರಲಿ.
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ.